ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಆ ಪ್ರಶ್ನೆಯಲ್ಲಿ ವಿಶೇಷವಾಗಿ ನೀವು ಕೇಳಿದ್ದೀರಾ, ವ್ಯವಸಾಯಗಾರರಿಗೆ ರೈತರಿಗೆ ಏನಾದರೂ ವಿಶೇಷವಾದಂಥ ವಿಡಿಯೋ ಕೊಡಿ ಗುರುಗಳೇ. ಖಂಡಿತವಾಗಿ ನಿಮ್ಮ ಒಂದು ಈ ಕೋರಿಕೆಗೆ ನಮ್ಮ ಈ ಸಲಹೆಗಳನ್ನು ನಾವು ಕೊಡ್ತಾ ಇದ್ದೆ. ಭಾಳ ಸರಳವಾಗಿ ರೈತರಿಗೆ ವಿಶೇಷವಾದಂಥ ಪರಿಹಾರಗಳನ್ನು ನಾನು ಕೊಟ್ಟಿದ್ದೇನೆ. ಖಂಡಿತ ಅದರಲ್ಲಿ ಒಳ್ಳೆ ರೆಸ್ಪಾಂಡು ಸಹಿತವಾಗಿ ನೀವು ಮಾಡಿದ್ದೀರಾ. ಏನಂತ, ಖಂಡಿತ ಗುರುಗಳ ಈ ಸಣ್ಣ ಕಾರ್ಯಗಳನ್ನು ಮಾಡಿಕೊಂಡೆ ಖಂಡಿತ ಅಲ್ಲಿ ಬೆಳೆಗಳು ಬರ್ತಲೇ ಇರ್ದಲೇ ಇರ್ತಕ್ಕಂಥದ್ದು ಕೂಡ ಸಹಿತವಾಗಿ ಉತ್ತಮವಾದಂಥ ಬೆಳೆಗಳನ್ನು ನಾನು ಕಂಡಿದ್ದೀನಿ. ಖಂಡಿತ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಭಾಳ ಸಂತೋಷ ಆಗ್ತದೆ. ಫೋನ್ ಮಾಡಿ ಹೇಳೋದಕ್ಕಿಂತ ನೀವು ಮೆಸೇಜ್ ಮಾಡಿದ್ರೆ ನಮಗೆ ತುಂಬ ಸಂತೋಷ ಆಗ್ತದೆ. ನೋಡಿ, ವಿಶೇಷ ಈಗಾಗಲೇ ನಾನು ಹೇಳಿದ್ದೇನೆ, ವಿಶೇಷವಾಗಿ ಮತ್ತೊಮ್ಮೆ ಅದನ್ನೇ ನಾನು ರಿಪೀಟ್ ಮಾಡ್ತಾ ಇದ್ದೇನೆ. ಏನು ನಮ್ಮ ಆದಾಯ ನೋಡಬೇಕಾಗುತ್ತೆ. ಕೃಷಿಯಲ್ಲಿ ಭಾಳಷ್ಟು ಕಷ್ಟ ನಷ್ಟಗಳನ್ನು ಇವತ್ತು ಭಾಳಷ್ಟು ರೈತರು ಎದುರಿಸ್ತಾ ಇದ್ದಾರೆ. ಭಾಳಷ್ಟು ರೋಗಗಳು ಬರ್ಬೋದು, ಅಥವಾ ಎಂಡಿಂಗ್ ಸ್ಟೇಜಲ್ಲಿ ನಮಗೆ ಬೆಳೆ ಬಂದು ಕೈ ಕೊಡ್ತಕ್ಕಂಥದ್ದು, ಅಥವಾ ರೇಟ್ ಸಿಗ್ದಲೇ ಇರ್ತಕ್ಕಂಥದ್ದು, ಮತ್ತೊಂದು ಎಲ್ಲ ಕೂಡ ನಾವು ನೋಡ್ತಾ ಇರ್ತೀವಿ. ವಿಶೇಷವಾಗಿ ನಮಗೆ ಇದರೆಲ್ಲದರಿಂದ ಕೂಡ ಸ್ವಲ್ಪ ಮಟ್ಟಿಗೆ ಪ್ರಮಾಣಗಳು, ನಷ್ಟ ಪ್ರಮಾಣ ಬಂದರೆ ಬಂದೇ ಬರ್ತದೆ. ಆದರೆ ಪ್ರಮಾಣಗಳು ಕಡಿಮೆ ಆಗಬೇಕು, ಒಳಿತು ಜಾಸ್ತಿ ಆಗಬೇಕು ಅಂದರೆ ವಿಶೇಷವಾಗಿ ನಮ್ಮ ರೈತರು ಕೂಡ ಏನು ಮಾಡ್ಬೋದು, ಭಾಳ ಒಂದೇ ಒಂದು ಸಣ್ಣ ಒಂದು ಕಾರ್ಯ ಇದೆ. ಅದೇನಪ್ಪ ಅಂದರೆ, ಧನಿಷ್ಠಾ ನಕ್ಷತ್ರ ನಾವು ನೋಡಿದ್ದೆ. ಧನಿಷ್ಠಾ ನಕ್ಷತ್ರ ಮಕರ ರಾಶಿಯಲ್ಲಿ ಬರುತ್ತೆ. ಮಕರ ರಾಶಿಯಲ್ಲಿ ಬರ್ತಕ್ಕಂಥ ಧನಿಷ್ಠಾ ನಕ್ಷತ್ರದ ಅಧಿಪತಿ ಬಂದು ನಮಗೆ ಕುಜ. ಕುಜ ಆದಷ್ಟು ಕೂಡ ನಮಗೆ ಭೂಮಿ ಸುತ ಅಂತ ಕರೆದ್ವಿ. ಈ ಭೂಮಿ ಸುತ ಭಾಳ ವಿಶೇಷವಾಗಿ ನಮಗೆ ಕೃಷಿಯಲ್ಲಿ ಲಾಭವನ್ನು ತಂದುಕೊಡುತ್ತೆ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಭಾಳ ಇಷ್ಟೇ. ಶುಕ್ಲ ಪಕ್ಷ ತಗೊಳ್ಳಿ, ಶುಕ್ಲ ಪಕ್ಷ ಅಭಿವೃದ್ಧಿಯ ಕಾಲವನ್ನು ಕೊಡುತ್ತೆ. ಶುಕ್ಲ ಪಕ್ಷದಲ್ಲಿ ಧನಿಷ್ಠಾ ನಕ್ಷತ್ರ ಮಂಗಳವಾರ ಬರ್ತಕ್ಕಂಥ ಸಮಯವನ್ನು ನೋಡಿ. ಮಂಗಳವಾರ ಧನಿಷ್ಠಾ ನಕ್ಷತ್ರ ಬಂದು ಶುಕ್ಲ ಪಕ್ಷದಲ್ಲಿ ಭಾಳ ವಿಶೇಷ ಫಲಪ್ರಾಪ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆ ದಿವಸ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮಣ್ಣನ್ನು ತಗೊಂಬಂದು ಭೂಮಿಯ ಮಣ್ಣು, ಆ ಭೂಮಿಯ ಮಧ್ಯ ಬ್ರಹ್ಮಸ್ಥಾನದಲ್ಲಿರ್ತಕ್ಕಂಥ ಮಣ್ಣನ್ನು ಸ್ವಲ್ಪ ಅಗೆದು ತಗೊಂಬಂದು ಒಂದು ಕೆಂಪು ಬಟ್ಟೆಯಲ್ಲಿ ಇಟ್ಟು ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಅವತ್ತಿನ ದಿವಸನೇ ಕುಜನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಅಥವಾ ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ ಕೆಂಪು ಪುಷ್ಪಗಳಿಂದ ಪೂಜೆ ಮಾಡಿ, ಪೂಜೆ ಮಾಡಿ ಷೋಡಶೋಪಚಾರಗಳನ್ನು ಪೂಜೆ ಮಾಡಿ. ಪೂಜೆ ಆದ ನಂತರ ಸಂಜೆ ಆದಷ್ಟು ಕೂಡ ಅದೇ ಸ್ಥಾನಕ್ಕೆ, ಅದೇ ಒಂದು ಜಾಗಕ್ಕೆ ಆ ಮಣ್ಣನ್ನು ಹಾಕಿ ಮುಚ್ಚತಕ್ಕಂಥ ಕೆಲಸ ಮಾಡಿ. ಭಾಳ ವಿಶೇಷ ಫಲ ಪ್ರಾಪ್ತಿ ಆಗೇ ಆಗ್ತದೆ. ಹಾಗೆ ಇನ್ನೊಂದು ಗುರುಗಳೇ, ಅಡಿಕೆ ತೋಟ ಇದೆ ನಮ್ಮದು, ತುಂಬ ಚೆನ್ನಾಗಿದೆ, ತೆಂಗಿನ ತೋಟ ಇದೆ ಅಂತಕ್ಕಂಥವರೆಲ್ಲ ಒಂದು ಸಹಿತವಾಗಿ ಒಂದು ಅವತ್ತಿನ ಕೆಲಸನೇ, ಅವತ್ತೇ ನಕ್ಷತ್ರ ದಿವಸ, ಅವತ್ತಿನ ದಿವಸನೇ ಒಂದು ತೆಂಗಿನ ಗರಿ ಅಥವಾ ಅಡಿಕೆ ಗರಿಯನ್ನು, ಅಡಿಕೆ ಗರಿ ವಿಶೇಷವಾಗಿ ಫಲ ಕೊಡುತ್ತೆ. ಯಾಕೆಂದರೆ ಅಡಿಕೆ ನಾವು ಲಕ್ಷ್ಮಿಯ ಸ್ಥಾನ ಅಂತ ನೋಡ್ತೀವಿ. ಅಡಿಕೆ ಗರಿ ಶುಭ್ರವಾಗಿರ್ತಕ್ಕಂಥದ್ದು, ಚಿಕ್ಕದು ಅಡಿಕೆ ಗರಿ ಏನು ಕಟ್ ಮಾಡೋಕ್ಕೆ ಹೋಗಬೇಡಿ. ಅಡಿಕೆ ಗರಿಯನ್ನು ತಗೊಂಬನ್ನಿ, ಅವತ್ತಿನ ದಿವಸ ಸೇಮ್ ಅದೇ ಥರ ಪೂಜೆಯನ್ನು ಮಾಡ್ಕೊಳ್ಳಿ, ಮಂತ್ರಗಳನ್ನು ಹೇಳಿ, ಅಷ್ಟೋತ್ತರಗಳನ್ನು ಮಾಡಿ, ಆ ಕುಜನ ಒಂದು ನಾಮಸ್ಮರಣೆಯನ್ನು ಮಾಡಿ, ಗಂಧಾಕ್ಷತೆ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ, ತದನಂತರ ಅದನ್ನು ಸಾಯಂಕಾಲ ಅಡಿಕೆ ತೋಟಕ್ಕೆ ಆ ಗರಿಯನ್ನು ಹಾಕೋದ್ರಿಂದ ಭಾಳ ವಿಶೇಷವಾಗಿ ಅಡಿಕೆಯಲ್ಲಿ ಲಾಭ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಯಾರು ರೈತರುಗಳು ನಮ್ಮ ಅಪೇಕ್ಷೆ ಮೇರೆಗೆ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊಟ್ಟಿದ್ದೇನೆ, ಮಾಡ್ಕೊಳ್ಳಿ, ಖಂಡಿತವಾಗಿ ರಿಸಲ್ಟ್ ಬಂದೇ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.